ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಒಂದು ಎಕರೆ ಅಡಿಕೆ ತೋಟವನ್ನು ಹೊಂದಿರುವ ರೈತರಿಗೆ ಈಗ ಸರ್ಕಾರದಿಂದ ದೊಡ್ಡ ಗುಡ್ ನ್ಯೂಸ್ ಬಂದಿದೆ. ಹೊಸ ಯೋಜನೆಯೊಂದು ಸರ್ಕಾರ ಜಾರಿಗೆ ತಂದಿದ್ದು, ಇದರ ಲಾಭವನ್ನು ನೇರವಾಗಿ ರೈತರು ಪಡೆಯಬಹುದು. ಈ ಯೋಜನೆಯಡಿ ಒಂದು ಎಕರೆ ಅಡಿಕೆ ತೋಟವನ್ನು ಹೊಂದಿರುವ ರೈತರಿಗೆ ನೂರು ಅಡಿ ಕಾರ್ಬನ್ ಫೈಬರ್ ದೋಟಿ ಅಥವಾ ಅಡಿಕೆ ಸುಲಿಯುವ ಯಂತ್ರವನ್ನು ಸಬ್ಸಿಡಿ ದರದಲ್ಲಿ ನೀಡಲಾಗುತ್ತಿದೆ. ಇದರ ಮೂಲಕ ರೈತರು ಕಡಿಮೆ ಸಮಯದಲ್ಲಿ ಹೆಚ್ಚು ಸಾಮರ್ಥ್ಯದಿಂದ ಕೆಲಸ ಮಾಡಲು ಸಹಾಯವಾಗಲಿದೆ. ಈ ಯೋಜನೆಯ ಉದ್ದೇಶ ಸ್ಪಷ್ಟ: ರೈತರಿಗೆ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಲು ಪ್ರೋತ್ಸಾಹ ನೀಡುವುದು ಮತ್ತು ಸಮಯ, ಶ್ರಮ ಉಳಿತಾಯ ಮಾಡುವುದು. ಇದರಿಂದ ಅಡಿಕೆ ತೋಟದ ಉತ್ಪಾದನೆ ಹೆಚ್ಚಾಗುವ ನಿರೀಕ್ಷೆಯಲ್ಲಿದೆ. ಹಾಗಾದರೆ ಈ ಯೋಜನೆಯ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬಹುದು, ಅರ್ಹತೆಗಳು ಏನು ಅಂತ ನೋಡೋಣ. ಕನಿಷ್ಠ ಒಂದು ಎಕರೆ ಅಡಿಕೆ ತೋಟದ ಪಹಣಿ ಇರಬೇಕು. ವಾರ್ಷಿಕ ಆದಾಯ ಮೂರು ಲಕ್ಷದೊಳಗಿರಬೇಕು. ಸರ್ಕಾರದ ಇತರ ಯಾವುದೇ ಯೋಜನೆಯ ಲಾಭವನ್ನು ಇರುವ ಇರಬಾರದು. ಅರ್ಜಿಗೆ ಬೇಕಾದ ದಾಖಲೆಗಳು: ಪಹಣಿ, Aadhaar card, ration card, bank passbook, passport size photo ಮತ್ತು ಇತರ ಅಗತ್ಯ ದಾಖಲೆಗಳು. ಈ ದಾಖಲೆಗಳೊಂದಿಗೆ ಆಸಕ್ತ ರೈತರು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು ಎಂದು ಸರ್ಕಾರ ತಿಳಿಸಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.